ರಾಜ್ಯ BJPಗರ ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ವಾ?
ಚೀಫ್ ಸೆಕ್ರೆಟರಿಯಿಂದ ಹಿಡಿದು IAS ಮಂತ್ರಿಗಳೆಲ್ಲ ಇದ್ರು, ಇಡೀ ಸರ್ಕಾರನೇ ವಜಾ ಮಾಡ್ಬಿಡ್ಬೇಕು ಇವ್ರು.
RCB ಕರ್ನಾಟಕವನ್ನು ಪ್ರತಿನಿಧಿಸುತ್ತಾ? ಎಷ್ಟು ಜನ ಕರ್ನಾಟಕದ ಆಟಗಾರರು RCB?
CT ರವಿಗೆ RCB ಬಗ್ಗೆ ಯಾಕಿಷ್ಟು ಅಸಹನೆ?
ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಬಂಡವಾಳ ಹೂಡಿಕೆ ಮಾಡಿದ್ದೀರಾ RCBಯಲ್ಲಿ? ಎಷ್ಟು ಹಣ ಹೂಡಿಕೆ ಮಾಡಿದ್ದೀರಿ ನೀವು?
modi ಶೋಕಿ ಮಾಡಿದ್ರೆ ಮಾತ್ರ ಆದರ್ಶನ?
ಇದು ಸರ್ಕಾರದ ಪ್ರಾಯೋಜಿತ ಕೊಲೆ, ಎರಡು ಪ್ರಶ್ನೆ ಇಲ್ಲ.
ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತವನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳಲು ಹವಣಿಸುತ್ತಿರುವ bjp ನಾಯಕರು ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವುದಕ್ಕೆ ಯತ್ನಿಸುತ್ತಲೇ ಇದ್ದಾರೆ. ಹಾಗಾದ್ರೆ ರಾಜ್ಯ bjp ನಾಯಕರ ಈ ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ವಾ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಹತಾಶರಾಗಿರೋ bjp ನಾಯಕರಿಗೆ ಆ ಸೋಲನ್ನ ಇನ್ನೂ ಅರಗಿಸಿಕೊಳ್ಳೋದಕ್ಕೆ ಆಗ್ತಾನೆ ಇಲ್ವಾ? CT ರವಿಗೆ RCB ಬಗ್ಗೆ ಯಾಕಿಷ್ಟು ಅಸಹನೆ? modi ಶೋಕಿ ಮಾಡಿದ್ರೆ ಮಾತ್ರ ಆದರ್ಶನ? ಸಿದ್ದು ಡಿಕೆಶಿ RCB ಆಟಗಾರರ ಜೊತೆ ಫೋಟೋ ತೆಗೆಸಿಕೊಂಡಿದ್ದನ್ನ ಕಂಡು ಹೊಟ್ಟೆ ಹುರ್ಕೊಂತಿರೋದು ಯಾಕೆ bjp ನಾಯಕರು? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ congress ಆಡಳಿತವಿದೆ. ಹೀಗಾಗಿ ಈ ಸಲ RCB cup ಗೆಲ್ಲೋದು bjp ನಾಯಕರಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ ಅಂತ ಕಾಣ್ತಿತ್ತು. ಏಕೆಂದ್ರೆ RCB cup ಗೆದ್ರೆ ಸಿದ್ದು ಸರ್ಕಾರ RCB ಆಟಗಾರರನ್ನ ಸನ್ಮಾನಿಸುತ್ತೆ, ಅಭಿನಂದಿಸುತ್ತೆ. ಅದರಿಂದ ಸಿದ್ದು ಮತ್ತು ಡಿಕೆಶಿ ಬಗ್ಗೆ ಜನರಲ್ಲಿ ವರ್ಚಸ್ಸು ವೃದ್ಧಿಯಾಗುತ್ತೆ ಅನ್ನೋ ಹೊಟ್ಟೆ ಕಿಚ್ಚು bjp ನಾಯಕರಿಗಿತ್ತು. ಹೀಗಾಗಿನೇ RCB ಫೈನಲ್ನಲ್ಲಿ ಪಂಜಾಬ್ ತಂಡವನ್ನ ಎದುರಿಸುವಾಗ BJP MLC CT Ravi RCB ಗೆದ್ದು ಬರಲಿ ಅಂತೇಳಿ ಶುಭ ಹಾರೈಸಿರ್ಲಿಲ್ಲ. ಮಾಧ್ಯಮಗಳು RCBಗೆ ಶುಭ ಹಾರೈಸಿ ಅಂತ ಮೈಕ್ಗಳನ್ನ ಮುಂದಿಟ್ಟಾಗ CT Ravi ಅವರು ಏನಂತ ಹೇಳಿದ್ರು ಅನ್ನೋದನ್ನ ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಇವತ್ತು ನೀವು ಯಾರನ್ನ RCB ಅಂತ ಹೇಳ್ತೀರಿ, ನಾಳೆ ಕಾಸು ಕೊಟ್ರೆ ಅವನು ಇನ್ನೊಬ್ಬ JCB ಕಡೆಗೆ ಹೋಗಿರ್ತಾನೆ. ಅಲ್ಲ, ನಾನು ಹೇಳಿದನಲ್ಲ, RCBಯಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ. ನೀವು ಕಾಸು ಕೊಟ್ರೆ ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಾಡ್ತಾನೆ, ಇನ್ನೊಬ್ಬ ಹೋಗಿ ಪಂಜಾಬಿಗೆ ಆಡ್ತಾನೆ, ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಾಡ್ತಾನೆ.
ಕೇಳಿದ್ರಲ್ವಾ CT Ravi ಅವರು ಹೇಳಿದ್ದನ್ನ? ಇವತ್ತು RCBಯಲ್ಲಿರೋರು ನಾಳೆ ಹೆಚ್ಚು ದುಡ್ಡು ಕೊಟ್ರೆ JCBಗೆ ಹೋಗ್ತಾರೆ ಅಂತೇಳಿ ಉಡಾಫೆ ಉತ್ತರ ಕೊಟ್ಟಿದ್ರು. ಹೀಗಿದ್ರು ಜೂನ್ 3ರ ರಾತ್ರಿ RCB ಫೈನಲ್ನಲ್ಲಿ ಪಂಜಾಬ್ ತಂಡವನ್ನ ಮಣಿಸಿ 18 ವರ್ಷಗಳ ಬಳಿಕ ಮೊದಲ ಸಲ IPL ಟ್ರೋಫಿಯನ್ನ ಎತ್ತಿ ಹಿಡಿದಿತ್ತು. ಅಂದುಕೊಂಡಂತೆ ಜೂನ್ 4ರಂದು ರಾಜ್ಯ ಸರ್ಕಾರ RCB cup ಗೆದ್ದ ಆಟಗಾರರನ್ನ ಅಭಿನಂದಿಸಿ ಸನ್ಮಾನಿಸುವ ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಇಟ್ಕೊಂಡಿತ್ತು. ಇದು ಸಹಜವಾಗಿ bjp ನಾಯಕರ ಹೊಟ್ಟೆ ಕಿಚ್ಚಿಗೆ ಕಾರಣವಾಗಿತ್ತು. ಯಾಕಂದ್ರೆ ಭಾರತ T20 ವಿಶ್ವಕಪ್ ಗೆದ್ದಾಗ ಪ್ರಧಾನಿ modi ಭಾರತದ ಆಟಗಾರರನ್ನ ಅಭಿನಂದಿಸಿದ್ರು, ಫೋಟೋಗೆ ಪೋಸ್ ಕೊಟ್ಟು ಇಡೀ ದೇಶದ ಗಮನ ಸೆಳೆದಿದ್ರು. ಅದೇ ರೀತಿ RCB ಗೆದ್ದ ಕೂಡಲೇ ಆಟಗಾರರನ್ನ ಅಭಿನಂದಿಸಬೇಕು ಅನ್ನೋದು ರಾಜ್ಯ congress ನಾಯಕರಿಗೂ ಇತ್ತು. ಇದು ರಾಜ್ಯ bjp ನಾಯಕರ ಹೊಟ್ಟೆ ಕಿಚ್ಚಿಗೆ ಕಾರಣವಾಗಿತ್ತು. ಆದ್ರೆ ಅದ್ಯಾವಾಗ ಈ ಸಂಭ್ರಮದ ಕಾರ್ಯಕ್ರಮದಲ್ಲಿ ಕಾಲ್ತುಳಿತ ನಡೆದು 11 ಮಂದಿ ಮೃತಪಟ್ಟರು. ಆಗ ರಾಜ್ಯ bjp ನಾಯಕರು, ಅದರಲ್ಲೂ CT Ravi ಅವರಿಗೆ ಹಾಲು ಕುಡಿದಷ್ಟೇ ಖುಷಿಯಾಗಿರಬೇಕು ಅಂತೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಇನ್ನ ನಿನ್ನೆ bjp ನಾಯಕರು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಈ ವೇಳೆಯೂ CT Ravi RCB ಆಟಗಾರರ ಬಗ್ಗೆ ಕೇವಲವಾದ ಹೇಳಿಕೆ ಕೊಟ್ಟಿದ್ದಾರೆ. RC ಅಂದ್ರೆ ಏನು, ಅದರ ಡೆಫಿನೇಷನ್ ಏನು ಅಂತ ಗೊತ್ತಾ ನಿಮ್ಗೆ ಅಂತೇಳಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
What is the meaning of RC? ನಿಮ್ಗೇನಾದ್ರು definition ಗೊತ್ತಿಲ್ಲದೆ ಇದ್ರೆ Vijay Mallya ಹೇಳಿದ್ದಾರೆ RC ಅಂತ ಯಾಕೆ ಆ ಫ್ರಾಂಚೈಸಿಯನ್ನು ನಾನು ಕೊಂಡ್ಕೊಂಡೆ, ಅದರ ಪರ್ಪಸ್ ಏನು ಅಂತ ಹೇಳಿದ್ದಾರೆ. ನೀವು ವಿಧಾನಸೌಧದ ಮೆಟ್ಲ ಮೇಲೆ ಆ ರಾಯಲ್ ಚಾಲೆಂಜ್ ಬ್ರಾಂಡ್ ಅಂಬಾಸಿಡರ್ ಆಗ್ಬಿಟ್ರಲ್ಲ ನೀವು. ಇದಕ್ಕಾಗ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಸಿದ್ದು, ಇದನ್ನ ಶಕ್ತಿ ಕೇಂದ್ರ ಅಂತ ಕರೆದಿದ್ದು ಇದಕ್ಕಾಗೇನ? ಯಾವುದೋ ಒಂದು ಫ್ರಾಂಚೈಸಿಯ ಬ್ರಾಂಡ್ ಅಂಬಾಸಿಡರ್ ಆಗ್ಲಿಕ್ಕೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಪೈಪೋಟಿಗೆ ಬಿದ್ದು 11 ಜನರ ಬಲಿ ತಗೊಂಡ್ರಲ್ಲ. ಈಗ ನಮ್ ಪ್ರಶ್ನೆಗೆ ಉತ್ತರ ಕೊಡಿ.
ಇನ್ನ ಇಷ್ಟಕ್ಕೆ ನಿಲ್ಲದ CT Ravi ಅವರು RCB ಕರ್ನಾಟಕವನ್ನ ಪ್ರತಿನಿಧಿಸುತ್ತಿತ್ತ? RCBಯಲ್ಲಿ ಎಷ್ಟು ಆಟಗಾರರು ಕರ್ನಾಟಕದವರಿದ್ದಾರೆ? ಕರ್ನಾಟಕ ಸರ್ಕಾರ RCBಯನ್ನ ಪ್ರಾಯೋಜನೆ ಮಾಡಿತ್ತಾ? RCBಯಲ್ಲಿ ಸಿಎಂ ಮತ್ತು DCM ಬಂಡವಾಳ ಹೂಡಿದ್ರ ಅಂತೇಳಿ CT Ravi ಪ್ರಶ್ನೆ ಮಾಡಿದ್ದಾರೆ.
RCB ಕರ್ನಾಟಕವನ್ನು ಪ್ರತಿನಿಧಿಸುತ್ತಾ? ಎಷ್ಟು ಜನ ಕರ್ನಾಟಕದ ಆಟಗಾರರು RCB Karnataka ಸರ್ಕಾರ ಪ್ರಾಯೋಜನೆ ಮಾಡಿತ್ತಾ? ನೀವು ಸ್ಪಾನ್ಸರ್ ಮಾಡಿದ್ರಾ? ಅಥವಾ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬಂಡವಾಳ ಹೂಡಿಕೆ ಮಾಡಿದ್ದೀರಾ? RCBಯಲ್ಲಿ ಎಷ್ಟು ಹಣ ಹೂಡಿಕೆ ಮಾಡಿದ್ದೀರಿ ನೀವು? ಎಷ್ಟು ಲಾಭ ಬಂದಿದೆ ನಿಮಗೆ?
ಹಾಗಾದ್ರೆ Vijay Mallya ಬಗ್ಗೆ ಮತ್ತು ಅವರ ಫ್ರಾಂಚೈಸಿ ಬಗ್ಗೆ BJPಗರಿಗೆ ಅಷ್ಟೊಂದು ಆಕ್ರೋಶ, ಅಸಹನೆ ಇದ್ದಿದ್ರೆ Vijay Mallya ದೇಶದ ವಿವಿಧ ಬ್ಯಾಂಕುಗಳಿಗೆ 9,000 ಕೋಟಿ ರೂಪಾಯಿ ಪಂಗನಾಮ ಹಾಕಿ ದೇಶ ಬಿಟ್ಟು ಪರಾರಿಯಾದಾಗ ಮೋದಿ ಸರ್ಕಾರ ಅದೇನ್ ಮಾಡ್ತಿತ್ತು? 2016ರಲ್ಲಿ Vijay Mallya ದೇಶ ಬಿಟ್ಟು ಪರಾರಿಯಾಗಿದ್ರು. ಅಂದ್ರೆ ಹತ್ರತ್ರ 9 ವರ್ಷಗಳೇ ಉರುಳಿವೆ. ಹೀಗಿದ್ರು ಮೋದಿ ಸರ್ಕಾರ Vijay Mallya ಅವರನ್ನ ಅದ್ಯಾಕೆ ಭಾರತಕ್ಕೆ ಕರೆತರಲಿಲ್ಲ? ಅದ್ಯಾಕೆ ಕೊಟ್ಟ ಮಾತಿನಂತೆ ವಿದೇಶಗಳಲ್ಲಿರೋ ಕಪ್ಪು ಹಣವನ್ನ ಭಾರತಕ್ಕೆ ವಾಪಸ್ ತರಲಿಲ್ಲ ಮೋದಿ? ಹಾಗಾದ್ರೆ Vijay Mallya ಅವರ ಜೊತೆ BJP ನಾಯಕರಿಗೆ ಡೀಲ್ ಇದೆಯಾ? ಅವರು ವಂಚಿಸಿದ 9,000 ಕೋಟಿ ರೂಪಾಯಿ ಹಣದಲ್ಲಿ BJP ನಾಯಕರ ಪಾಲೆಷ್ಟಿರಬಹುದು ಅಂತಾನು ಜನಸಾಮಾನ್ಯರು ಪ್ರಶ್ನೆ ಮಾಡಬಹುದಲ್ವಾ? CT Ravi ಅವರು ಇಲ್ಲಿ ದೂಷಿಸುತ್ತಿರೋದು ಬರೀ ರಾಜ್ಯ ಸರ್ಕಾರವನ್ನ ಮಾತ್ರವಲ್ಲ, 18 ವರ್ಷಗಳ ನಂತರ ಕರ್ನಾಟಕದ ಪರ ಆಡಿ ಕಪ್ ಗೆದ್ದ RCB ಆಟಗಾರರನ್ನು ಕೂಡ ದೂಷಿಸುತ್ತಿದ್ದಾರೆ, ಜೊತೆಗೆ ಅವಮಾನಿಸುತ್ತಿದ್ದಾರೆ. ಇದು ಸಮಸ್ತ RCB ಆಟಗಾರರನ್ನ ಅವಮಾನಿಸಿದಂತಾಗಲ್ವಾ? ಅಭಿಮಾನಿಗಳ ಭಾವನೆಗಳನ್ನ ಕೆರಳಿಸಿದಂತಾಗಲ್ವಾ ಅನ್ನೋ ಪ್ರಶ್ನೆಗಳು ಇದೀಗ ಮುನ್ನೆಲೆಗೆ ಬಂದಿವೆ. ಇನ್ನ BJP ನಾಯಕರ ಆರೋಪಕ್ಕೆ cm siddaramaiah ಕೊಟ್ಟ ರಿಯಾಕ್ಷನ್ ಏನ್ ಗೊತ್ತಾ?
ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ?
ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, BJP ನಾಯಕರಿಗೆ congress ಸರ್ಕಾರಕ್ಕೆ ಒಂದು ಸ್ವಲ್ಪ ಕ್ರೆಡಿಟ್ ಸಿಕ್ಕರೂ ಉರಿಯುತ್ತೆ, ಆದ್ರೆ ಮೋದಿಗೆ ಬಿಟ್ಟಿ ಬಿಲ್ಡಪ್ ಸಿಕ್ಕರೆ ಖುಷಿಯಾಗುತ್ತೆ, ಸಾಲು ಸಾಲು ಸುಳ್ಳುಗಳನ್ನ ಹೇಳಿದ್ರೆ ಹಾಯಾಗಿರುತ್ತೆ. ಮೋದಿ ಪುಂಗಿದ್ದ ಸಾಕಷ್ಟು ಭರವಸೆಗಳು ಇನ್ನೂ ಭರವಸೆಯಾಗಿಯೇ ಉಳಿದಿವೆ. ಈ ಬಗ್ಗೆ CT ರವಿಗೆ ಪಾಪ ಏನು ಗೊತ್ತೇ ಇಲ್ಲ. ಮೋದಿ ಹೇಳಿದಂತೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿಯಾಗಿಲ್ಲ, ವಿದೇಶಗಳಲ್ಲಿರೋ ಕಪ್ಪು ಹಣ ಭಾರತಕ್ಕೆ ವಾಪಸ್ ಬರಲಿಲ್ಲ, ಬಡವರ ಖಾತೆಗಳಿಗೆ ತಲಾ 15 ಲಕ್ಷ ರೂಪಾಯಿ ಹಣ ಜಮೆಯಾಗಿಲ್ಲ, ರೈತರ ಆದಾಯ ಇನ್ನೂ ಡಬಲ್ ಆಗಿಲ್ಲ, ಮೇಕ್ ಇನ್ ಇಂಡಿಯಾ ಇನ್ನೂ ಸಕ್ಸಸ್ ಆಗೇ ಇಲ್ಲ, ದೇಶದ ನದಿಗಳ ಜೋಡಣೆಯಾಗಿಲ್ಲ. ಹೀಗೆ BJP ಮತ್ತು ಮೋದಿ ಕೊಟ್ಟಿದ್ದ ಸಾಲು ಸಾಲು ಭರವಸೆಗಳು ಹಳ್ಳ ಹಿಡಿದಿವೆ.
ಜೊತೆಗೆ ದೇಶದ ರೈತರು ಸುಮಾರು ತಿಂಗಳುಗಳ ಕಾಲ ದಿಲ್ಲಿ ಗಡಿಯಲ್ಲಿ ಪ್ರೊಟೆಸ್ಟ್ ಮಾಡಿ ಜೀವ ಬಿಟ್ಟಿದ್ರು. ಆಗ CT Ravi ಅವರಿಗೆ ಆಕ್ರೋಶ ಉಕ್ಕಿ ಹರಿಯಲಿಲ್ಲಬೇಕೆ? 2021ರಲ್ಲಿ ಕರ್ನಾಟಕದ ಚಾಮರಾಜನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೇಂದ್ರ ಸರ್ಕಾರದ ಆಕ್ಸಿಜನ್ ಸಿಗದೆ 24 ಮಂದಿ ಕೋವಿಡ್ ರೋಗಿಗಳು ವಿಲವಿಲ ಒದ್ದಾಡಿ ಜೀವ ಬಿಟ್ಟಿದ್ರು. ಆಗ CT Ravi, R Ashok, BY Vijayendra, Shobha Karandlaje ಮತ್ತು ಪ್ರಹ್ಲಾದ್ ಜೋಶಿ ಸೇರಿದಂತೆ ಯಾವ BJP ನಾಯಕರ ರಕ್ತ ಅದ್ಯಾಕೆ ಕುದಿಯಲಿಲ್ಲ? ಹೋಗ್ಲಿ, ಪಹಲ್ಗಾಮ್ನಲ್ಲಿ 26 ಮಂದಿ ಅಮಾಯಕ ಪ್ರವಾಸಿಗರು ಸತ್ರು, ಅದಕ್ಕೆ ಯಾರು ಹೊಣೆ? ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಅಲ್ವಾ? ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಟ್ಟಿದ್ರು ಕೇಂದ್ರ ಸರ್ಕಾರ ಪ್ರವಾಸಿಗರಿಗೆ ಅದಕ್ಕೆ ಭದ್ರತೆ ಒದಗಿಸಿರಲಿಲ್ಲ. ರಾಜ್ಯದಲ್ಲಿ ಇದೀಗ ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತೇಳಿ ಬಿಂಬಿಸುತ್ತಿರೋ R Ashok ಅವರು ಇಡೀ ಸರ್ಕಾರವನ್ನೇ ವಜಾ ಮಾಡಬೇಕು ಅಂತ ಹೇಳುತ್ತಿದ್ದಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಕೂಡ ಭದ್ರತಾ ವೈಫಲ್ಯವನ್ನ ಒಪ್ಪಿಕೊಂಡಿದೆ. ಹಾಗಾದ್ರೆ ಮೋದಿ ಸರ್ಕಾರ ವಜಾ ಆಗ್ಬೇಕು ಅಂತೇಳಿ ಅದ್ಯಾಕೆ ಆಗ್ರಹಿಸುತ್ತಿಲ್ಲ? ಮೋದಿ ಮತ್ತು ಅಮಿತ್ ಶಾ ಅವರು ತಮ್ಮ ಹುದ್ದೆಗಳಿಗೆ ಅದ್ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ? CT Ravi ಅದ್ಯಾಕೆ ಅವರ ವಿರುದ್ಧ ಸೊಲ್ಲೆತ್ತುತ್ತಿಲ್ಲ? ಅದೇ ರೀತಿ ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಎಷ್ಟು ಸಲ ಕಾಲ್ತುಳಿತ ಆಯ್ತು, ಅದೆಷ್ಟು ಮಂದಿ ಜೀವ ಕಳೆದುಕೊಂಡ್ರು. ಹಾಗೇಕೆ ನಮ್ಮ ರಾಜ್ಯ BJP ನಾಯಕರು ಮೋದಿ ರಾಜೀನಾಮೆಗೆ ಪಟ್ಟು ಹಿಡಿಯಲಿಲ್ಲ? BJP ನಾಯಕರ ಈ ನವರಂಗಿ ನಾಟಕ ರಾಜಕೀಯ ಲಾಭಕ್ಕಾಗಿ ಗಂಟ್ಲು ಹರ್ಕೊಂಡ್ರೆ ಮಾಧ್ಯಮಗಳಲ್ಲಿ ಸುದ್ದಿಯಾಗಬಹುದೇನೋ, ಆದ್ರೆ ಕರ್ನಾಟಕದ ಜನ ದಡ್ಡರಲ್ಲ. ಅದನ್ನ 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗರಿಗೆ ಸರಿಯಾಗಿ ತೋರಿಸಿಕೊಟ್ಟಿದ್ದಾರೆ. 120 ಸೀಟು ಇದ್ದ ಬಿಜೆಪಿಯನ್ನ 66 ಇಳಿಸಿ ಬಿಜೆಪಿಗರಿಗೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ಈಗಲೂ ಇಂಥ ನವರಂಗಿ ನಾಟಕಗಳನ್ನೇ ಆಡ್ತಾ ಜನರ ಭಾವನೆಗಳನ್ನ ಕೆರಳಿಸಬಹುದು ಅಂತ ಭಾವಿಸಿದ್ರೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲೂ ಬಿಜೆಪಿಗೆ ಹೀನಾಯ ಸೋಲಾಗದ್ದು ಖಚಿತ ಅಂತೇಳಿ ರಾಜ್ಯ congress ನಾಯಕರು ಕಿಡಿಕಾರುತ್ತಿದ್ದಾರೆ. ಹಾಗಾದ್ರೆ Vijay Mallya RCB ಆಟಗಾರರ ಬಗ್ಗೆ CT Ravi ಕೊಟ್ಟಿರೋ ಕೇವಲವಾದ ಹೇಳಿಕೆಯ ಬಗ್ಗೆ ನೀವೇನಂತೀರಾ? ರಾಜಕೀಯ ಲಾಭಕ್ಕಾಗಿ ಮೋದಿ ಸರ್ಕಾರದ ತಪ್ಪುಗಳನ್ನ ಮುಚ್ಚಿಟ್ಟು Siddaramaiah ನವರ ಸರ್ಕಾರದ ತಪ್ಪುಗಳನ್ನ ಮಾತ್ರ ಎತ್ತಿ ತೋರಿಸುತ್ತಿರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.